ಎಸ್, Dharmasthala ಕೇಸಲ್ಲಿ ಮತ್ತಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಮತ್ತಷ್ಟು ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. ಯಾಕೋ ಈ ಕೇಸು ಏನಾಗ್ತಾ ಇದೆ ಗೊತ್ತೇ ಆಗ್ತಿಲ್ಲ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವ ಹೂತಿಟ್ಟ ಆರೋಪ ಕೇಸ್ ಇದು. ಬೆಂಗಳೂರಿನಲ್ಲಿ ಮಹಜರು ಮುಗಿಸಿ ತೆರಳಿದ್ದಾರೆ ಎಸ್ಐಟಿ ಟೀಮ್. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ತೆರಳಿದ್ದೆ ತಂಡ. ನಾಳೆ ಕೋರ್ಟ್ಗೆ ಹಾಜರಾಗಲಿದ್ದಾರೆ ಚಿನ್ನಯ್ಯ. ಚಿನ್ನಯ್ಯನನ್ನು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ಐಟಿ ಟೀಮ್. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವ ಹೂತಿಟ್ಟ ಆರೋಪ ಕೇಸ್ ಇದು. ಬೆಂಗಳೂರಿನಲ್ಲಿ ಮಹಜರು ಮುಗಿಸಿ ತೆರಳಿದ್ದಾರೆ ಎಸ್ಐಟಿ ಟೀಮ್. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ತೆರಳಿದೆ ತಂಡ. ನಾಳೆ ಕೋರ್ಟ್ಗೆ ಹಾಜರಾಗಲಿದ್ದಾರೆ ಚಿನ್ನಯ್ಯ. ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ಐಟಿ ತಂಡದವರು. ಎಸ್, ನಿನ್ನೆ ಅಷ್ಟೇ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು ಚಿನ್ನಯ್ಯ ಅವರನ್ನ. ಕರ್ಕೊಂಡ್ ಬಂದು ಜಯಂತಿಯಲ್ಲಿದ್ದ ಆ ಒಂದು ಭಾಗದಲ್ಲಿ ಆ ಒಂದು ಅಪಾರ್ಟ್ಮೆಂಟ್ಸ್ ಇರಬಹುದು, ಆ ಒಂದು ಮನೆ ಇರಬಹುದು, ಅಥವಾ ಆ ಒಂದು ಏರಿಯಾ ಸುತ್ತಮುತ್ತ ಎಲ್ಲಾ ಜಾಗದಲ್ಲೂ ಕೂಡ ಒಂದಷ್ಟು ತನಿಖೆ ನಡೆಸಿದ್ದಾರೆ ನಿನ್ನೆ ಅಷ್ಟೇ ಎಸ್ಐಟಿ ಅಧಿಕಾರಿಗಳು. ಅದರ ಜೊತೆಗೆ ಅಲ್ಲಿರುವಂತಹ ಪೊಲೀಸರು ಕೂಡ ಸಪೋರ್ಟ್ ಮಾಡಿದ್ರು ನಿನ್ನೆ. ಇನ್ನು ಈ ಎಲ್ಲಾ ಒಂದು ಮಹಜರನ್ನ ಮುಗಿಸಿ ವಾಪಸ್ ಎಸ್ಐಟಿ ಟೀಮು ಚಿನ್ನಯ್ಯನನ್ನ ಕರೆದುಕೊಂಡು ವಾಪಸ್ ಹೊರಟಿದ್ದಾರೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ವಾಪಸ್ ತೆರಳಿದ್ದಾರೆ. ಇನ್ನು ನಿನ್ನೆ ಏನೆಲ್ಲಾ ಮಹಜರು ನಡೆಸಿದ್ರು, ಏನೆಲ್ಲಾ ಸಿಕ್ಕಿದೆ, ಏನೆಲ್ಲಾ ಆಗಿರಬಹುದು, ಎಲ್ಲಾ ಮಾಹಿತಿಯನ್ನ ತೆಗೆದುಕೊಂಡು ಬಹುಶಃ ನಾಳೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಚಿನ್ನಯ್ಯ ಅವರನ್ನ ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಲಾಗತ್ತೆ. ಅಂದ್ರೆ ನಿನ್ನೆ ಆ ಒಂದು ಭಾಗದಲ್ಲಿ ಜಯಂತ್ ಇರಬಹುದು, ಜಯಂತ್ ಆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದ, ಆ ಒಂದು ಅಪಾರ್ಟ್ಮೆಂಟ್ಗೆ ಚಿನ್ನಯ್ಯ ಹೋಗ್ತಿದ್ದ, ಈ ಹಿಂದೆ ಅಲ್ಲೇ ಕೂತ್ಕೊಂಡವ್ರು ಪ್ಲಾನಿಂಗ್ ಮಾಡಿದ್ರು, ಒಂದಷ್ಟು ಬೇರೆ ಬೇರೆಯವರು ಕೂಡ ಅಲ್ಲಿ ಬಂದಿದ್ರು, ಒಂದಷ್ಟು ಪ್ಲಾನಿಂಗ್ ಅಲ್ಲೇ ಮಾಡಿದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಆ ಒಂದು ಸ್ಥಳ ಎಲ್ಲವೂ ಕೂಡ ನಿನ್ನೆ ಮಹಜರ್ ನಡೆಸಿದ್ರು, ಎಲ್ಲ ತಲಾಶ್ ನಡೆಸಿದ್ದಾರೆ. ಬಹುಶಃ ಏನೋ ದಾಖಲೆ ಸಿಗ್ಬಹುದು ಅಥವಾ ಬೇರೆ ಏನಾದ್ರೂ ಸಿಗ್ಬಹುದು ಅಂತ ಹೇಳಿ. ಇನ್ನ ಏನೋ ಸಿಕ್ಕಿದ್ಯೋ ಇಲ್ವೋ ಅದು ಕೂಡ ಅಧಿಕೃತವಾಗಿ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ ಎಸ್ ಐ ಟಿ ಅಧಿಕಾರಿಗಳು. ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗತ್ತೆ. ಸದ್ಯಕ್ಕೆ ಇದೀಗ ನಿನ್ನೆ ಕರ್ಕೊಂಡ್ ಬಂದಿದ್ರು ಚಿನ್ನಯ್ಯ ಅವರನ್ನ. ನಿನ್ನೆ ಕರ್ಕೊಂಡ್ ಬಂದು ಒಂದಷ್ಟು ಮಹಜರು, ತನಿಖೆ, ಶೋಧ ಎಲ್ಲ ನಡೆಸಿದ್ದಾರೆ. ಇದಾದ ಬಳಿಕ ವಾಪಸ್ ಇದೀಗ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ವಾಪಸ್ ಹೋಗಿದ್ದಾರೆ. ಎಸ್ಐಟಿ ಟೀಮ್ ಹಾಗೂ ಚಿನ್ನಯ್ಯ ವಾಪಸ್ ತೆರಳಿದ್ದಾರೆ ಎಸ್ಐಟಿ ಕಚೇರಿಗೆ. ಬಹುಶಃ ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ ಚಿನ್ನಯ್ಯ ಅವರನ್ನ. ಇವತ್ತು ಭಾನುವಾರ ಇರೋದ್ರಿಂದ ನಾಳೆ ಸೋಮವಾರ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆ ಇದೆ. ನಿನ್ನೆ ಏನೆಲ್ಲ ಮಾಹಿತಿ ಸಿಕ್ಕಿದೆ ಅಥವಾ ನಿನ್ನೆ ಏನೆಲ್ಲ ದಾಖಲೆಗಳು ಸಿಕ್ಕಿದೆ, ಏನೆಲ್ಲ ಅವರಿಗೆ ಸಿಕ್ಕಿದೆ ಎಸ್ಐಟಿ ಅಧಿಕಾರಿಗಳಿಗೆ, ಅವೆಲ್ಲವೂ ಕೂಡ ಅಧಿಕೃತವಾಗಿ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ ಎಸ್ಐಟಿ ಅವರು. ಮುಂದಿನ ದಿನಗಳಲ್ಲಿ ಬಿಟ್ಕೊಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿನ್ನೆ ಜಯಂತ್ ಏನಿದ್ದ ಆ ಒಂದು ಅಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಚಿನ್ನಯ್ಯ ಆ ಒಂದು ಜಾಗಕ್ಕೆ ಹೋಗ್ತಾ ಇದ್ದ, ಚಿನ್ನಯ್ಯ ಜೊತೆ ಅಲ್ಲಿ ಯಾರ್ಯಾರು ಬರ್ತಿದ್ರು, ಏನೇನ್ ಮಾತಾಡ್ತಾ ಇದ್ರು, ಆ ಒಂದು ಏರಿಯಾದಲ್ಲಿ ಇವರೆಷ್ಟು ಓಡಾಡ್ತಾ ಇದ್ರು, ಆ ಒಂದು ಏರಿಯಾದಲ್ಲಿ ಯಾರ ಜೊತೆ ಸಂಪರ್ಕ ಇಟ್ಕೊಂಡಿದ್ರು, ಎಲ್ಲವೂ ಕೂಡ ತನಿಖೆ ಆಗ್ಬೇಕು ಅಂತ ಹೇಳಿ ಬೆಳ್ತಂಗಡಿಯಿಂದ ನಿನ್ನೆ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ರು. ಎಲ್ಲಾ ಮಹಜರು ನಡೆಸಿ ಇದೀಗ ವಾಪಸ್ ಹೊರಟಿದ್ದಾರೆ.
ಎಸ್, ಧರ್ಮಸ್ಥಳ ಬುರುಡೆ ಷಡ್ಯಂತ್ರಕ್ಕೆ ರಣರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಬುರುಡೆ ಷಡ್ಯಂತ್ರ ರಚನೆ ಆಗಿದ್ದೆ ಬೆಂಗಳೂರಿನಲ್ಲ ಹಾಗಾದ್ರೆ ಎನ್ನುವಂತಹ ಪ್ರಶ್ನೆ ಇದೆ. ರೆಬೆಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಎಸ್, ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಕೊಡ್ತಾ ಇದ್ದೀವಿ. ಧರ್ಮಸ್ಥಳ ಬುರುಡೆ ಈ ಒಂದು ಷಡ್ಯಂತ್ರ, ಈ ಒಂದು ಪ್ಲಾನಿಂಗ್ ಏನಿದೆ, ಇದಕ್ಕೆ ಇವೆಲ್ಲವೂ ಕೂಡ ಆಗಿದ್ದು ಬೆಂಗಳೂರಿನಲ್ಲಿನ. ಹಾಗಾದ್ರೆ ಎಲ್ಲರೂ ಕೂಡ ಬೆಂಗಳೂರಲ್ಲೇ ಕೂತ್ಕೊಂಡು ಈ ಒಂದು ಷಡ್ಯಂತ್ರ, ಈ ಒಂದು ಪ್ಲಾನಿಂಗ್ ಎಲ್ಲ ಮಾಡಿದ್ರ? ಸುಮಾರು ಎರಡು ವರ್ಷ ಅಥವಾ ಮೂರು ವರ್ಷದಿಂದ ಈ ಒಂದು ಗೇಮ್ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ಪ್ರೀ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಧರ್ಮಸ್ಥಳ ಬುರುಡೆ ಷಡ್ಯಂತ್ರಕ್ಕೆ ರಣರೋಚಕ ಟ್ವಿಸ್ಟ್ ಇದು. ನೋಡಿ, ಬೆಳ್ತಂಗಡಿ ಪೊಲೀಸ್ ಠಾಣೆ ಇರಬಹುದು, ಎಸ್ ಐ ಟಿ ಕಚೇರಿ ಇರಬಹುದು, ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಭಾಗಗಳಲ್ಲೂ ಕೂಡ, ಅಂದ್ರೆ ತಮಿಳ್ನಾಡು ಇರಬಹುದು ಅಥವಾ ಬೇರೆ ಜಾಗದಲ್ಲಿ, ಅಂದ್ರೆ ಚಿನ್ನಯ್ಯ ಎಲ್ಲೆಲ್ಲಿ ಹೋಗಿ ಇರ್ತಿದ್ದ ಆ ಒಂದು ಜಾಗಗಳಲ್ಲೂ ಕೂಡ ಹೋಗಿ ಎಸ್ ಐ ಟಿ ಅವರು ಈಗಾಗಲೇ ಒಂದಷ್ಟು ತನಿಖೆ ನಡೆಸಿದ್ದಾರೆ, ಒಂದಷ್ಟು ಮಹಜರು ನಡೆಸಿದ್ದಾರೆ. ಬಹುಶಃ ಏನೋ ಸಿಗಬಹುದು ಅಂತ. ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಈ ಎಲ್ಲಾ ಷಡ್ಯಂತ್ರ, ಈ ಎಲ್ಲಾ ಪ್ಲಾನಿಂಗ್ ಆಗಿದ್ದೆ ಬೆಂಗಳೂರಲ್ಲೇನಾ? ಹಾಗಾದ್ರೆ ನಮ್ಮ ಬೆಂಗಳೂರಲ್ಲೇನಾ ಇದೆಲ್ಲ ಆಗಿದ್ದು? ಹಾಗಾದ್ರೆ ಬೆಂಗಳೂರಿಗೆ ಯಾರ್ಯಾರು ಬಂದಿದ್ರು, ಏನೆಲ್ಲ ಪ್ಲಾನಿಂಗ್ ಮಾಡ್ತಾ ಇದ್ರು, ಏನಕ್ಕೆ ಈ ತರ ಮಾಡಿದ್ರು? ಕೇವಲ ದುಡ್ಡುಗೋಸ್ಕರ ಮಾಡಿದ್ರ ಅಥವಾ ಬೇರೆ ಏನಾದ್ರೂ ದ್ವೇಷ ಇತ್ತಾ? ಚಿನ್ನಯ್ಯ ಏನ್ ನನ್ನ ಹಿಂದೆ ಒಂದು ಎರಡು ಗ್ಯಾಂಗ್ ಇದೆ, ಎರಡು ಟೀಮ್ ಇದೆ, ಅವ್ರು ಏನೇನ್ ಹೇಳ್ತಾ ಇದ್ರು ಅದೆಲ್ಲವೂ ಕೂಡ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಚಿನ್ನಯ್ಯ ಈಗಾಗ್ಲೇ ಹೇಳ್ತಾ ಇದ್ದ. ಹಾಗೆ ಈಗ ಹಾಗಾಗಿ ಆ ಒಂದು ಪ್ಲಾನಿಂಗ್ ಎಲ್ಲ ಆಗಿದ್ದು ಬೆಂಗಳೂರಲ್ಲೇನಾ ಅನ್ನುವಂತಹ ಪ್ರಶ್ನೆ ಇದೆ. ರೆಬೆಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಬಹುಶಃ ಬೆಂಗಳೂರಲ್ಲೇ ಆಗಿರಬಹುದು. ಮುಂದಿನ ದಿನಗಳಲ್ಲಿ ಎಸ್ ಐ ಟಿ ಅವರು ಅಧಿಕೃತವಾಗಿ ಇದರ ಬಗ್ಗೆಯೂ ಕೂಡ ಮಾಹಿತಿ ಕೊಡಬೇಕಾಗತ್ತೆ. ಇನ್ನು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ರೆಡಿ ಆಗಿತ್ತು ಈ ಒಂದು ಪ್ಲಾನ್. ರೆಬೆಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸುದ್ದಿ. ವಿದ್ಯಾರಣ್ಯಪುರದ ಬಿಕೆ ಬಡಾವಣೆಯ ಎಸ್ಪಿ ಮ್ಯಾನ್ಷನ್ ಇಲ್ಲೇ ಉಳಿದು ಬಿಟ್ಟಿದ್ದ ಬುರುಡೆ ಹಾಗೂ ಚಿನ್ನಯ್ಯ ಅಂಡ್ ಗ್ಯಾಂಗ್. ಬುರುಡೆ ತಗೊಂಡ್ ಬಂದು ಚಿನ್ನಯ್ಯ ಅಂಡ್ ಗ್ಯಾಂಗ್ ಇಲ್ಲೇ ಉಳ್ಕೊಂಡಿದ್ರು. ಚಿನ್ನಯ್ಯ, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸುಜಾತಾ ಭಟ್ ಮತ್ತು ಜಯಂತ್ ಸೇರಿಕೊಂಡು ಈ ಒಂದು ಪ್ಲಾನಿಂಗ್ ನಡೆಸಿದ್ರ. ಬುರುಡೆ ತಂದು ಇಲ್ಲೇ ಚರ್ಚೆ ಮಾಡಿದ್ರು ಈ ಒಂದು ಬುರುಡೆ ಗ್ಯಾಂಗ್. ನೋಡಿ, ಈಗಾಗ್ಲೇ ಬೆಂಗಳೂರಲ್ಲೇ ಏನಾದ್ರೂ ಇದ್ಕೊಂಡು ಈ ಒಂದು ಪ್ಲಾನಿಂಗ್ ನಡೆಸಿದ್ರ, ಬೆಂಗಳೂರಲ್ಲೇ ಇದ್ಕೊಂಡು ಈ ಒಂದು ಷಡ್ಯಂತ್ರ ಎಲ್ಲ ಮಾಡಿದ್ರ, ಅಥವಾ ಅದಕ್ಕೋಸ್ಕರ ಇಲ್ಲೇ ಬರ್ತಿದ್ರ ಅವರು, ಬೇರೆ ಬೇರೆ ಭಾಗಗಳಿಂದ ಎಲ್ಲರೂ ಇಲ್ಲೇ ಬಂದು ಸೇರಿ ಈ ಒಂದು ಡಿಸ್ಕಸ್ ಮಾಡ್ತಿದ್ರ ಅಥವಾ ಮೀಟಿಂಗ್ ಮಾಡ್ತಿದ್ರ ಅನ್ನುವಂಥದ್ದು ಪ್ರಶ್ನೆ ಇತ್ತು. ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ರೆಡಿಯಾಗಿತ್ತು ಈ ಒಂದು ಪ್ಲಾನ್. ರೆಬೆಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಬುರುಡೆ ಷಡ್ಯಂತ್ರ ರಚನೆ ಆಗಿತ್ತು. ವಿದ್ಯಾರಣ್ಯಪುರದ ಬಿಕೆ ಬಡಾವಣೆಯ ಎಸ್ ಬಿ ಮ್ಯಾನ್ಷನ್ ನಲ್ಲಿ ಇಲ್ಲೇ ಉಳಿದುಕೊಂಡಿದ್ರಂತೆ ಬುರುಡೆ ಚಿನ್ನಯ್ಯ ಹಾಗೂ ಗ್ಯಾಂಗ್. ಚಿನ್ನಯ್ಯ, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸುಜಾತಾ ಭಟ್ ಮತ್ತು ಜಯಂತ್ ಇಷ್ಟೂ ಜನ ಸೇರ್ಕೊಂಡು ಈ ಒಂದು ಪ್ಲಾನಿಂಗ್ ನಡೆಸಿದ್ರು. ಬುರುಡೆ ತಂದು ಇಲ್ಲೇ ಚರ್ಚೆ ಮಾಡಿತ್ತು ಈ ಒಂದು ಗ್ಯಾಂಗ್.
ಬುರುಡೆ ಬೇರೆ ಕಡೆಯಿಂದ ಎಲ್ಲೋ ತಗೊಂಬರ್ದಿದ್ರು, ಯಾವುದೋ ಒಂದು ರಿಸರ್ಚ್ ಸೆಂಟರ್ ಇಂದ ಬುರುಡೆ ತಗೊಂಡ್ ಬಂದಿದ್ದಾರೆ ಅಂತ ಹೇಳಿ ಒಂದಷ್ಟು ಮಾಹಿತಿ ಇದೆ, ಇನ್ಸೈಡ್ ಮಾಹಿತಿ ಇರುವಂತದ್ದು. ಯಾವುದೇ ಒಂದು ಮಣ್ಣಿನ ಅಂಶ ಅದರಲ್ಲಿ ಪತ್ತೆ ಆಗಿರ್ಲಿಲ್ಲ. ಬುರುಡೆ ಯಾವಾಗ ಎಫ್ ಎಸ್ ಎಲ್ಗೆ ಕಳಿಸಿದ್ರು ಆವಾಗ ಎಸ್ ಐ ಟಿ ಅವರಿಗೆ ಗೊತ್ತಾಗಿದ್ದು ಅದರಲ್ಲಿ ಮಣ್ಣಿನ ಅಂಶ ಇಲ್ಲ, ಈ ಒಂದು ಬುರುಡೆ ಬೇರೆ ಕಡೆಯಿಂದ ತಗೊಂಡ್ ಬಂದಿರಬಹುದು, ಅಂದ್ರೆ ಬಹುಶಃ ಯಾವುದೋ ರಿಸರ್ಚ್ ಸೆಂಟರ್ ಇಂದ ಎತ್ಕೊಂಡ್ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಇತ್ತು. ಹಾಗಾಗಿ ಆ ಒಂದು ಬುರುಡೆಯನ್ನ ತಗೊಂಡ್ ಬಂದು ಆ ಬುರುಡೆ ಜೊತೆ ಇಲ್ಲೇ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ರು. ಬೆಂಗಳೂರಿನಲ್ಲಿ ಆ ಒಂದು ಅಪಾರ್ಟ್ಮೆಂಟ್ ನಲ್ಲೇ ಕೂತ್ಕೊಂಡು, ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಈ ಒಂದು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ. ಇದೇ ನೋಡಿ ಸರ್ವಿಸ್ ಅಪಾರ್ಟ್ಮೆಂಟ್. ಇದೇ ಅಪಾರ್ಟ್ಮೆಂಟ್ ನಲ್ಲಿ ಬುರುಡೆ ತಗೊಂಡ್ ಬಂದು ಈ ಒಂದು ಖತರ್ನಾಕ್ ಗ್ಯಾಂಗ್ ಕೂತ್ಕೊಂಡು ಇಲ್ಲೇ ಡಿಸ್ಕಸ್ ಮಾಡ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು, ಈ ಬುರುಡೆ ಯಾರ್ದು ಅಂತ ಹೇಳ್ಬೇಕು, ಹೇಗಲ್ಲಿ ಪೊಲೀಸರ ಮುಂದೆ ಹೋಗಿ ಸರೆಂಡರ್ ಆಗ್ಬೇಕು ಚಿನ್ನಯ್ಯ, ಅದಾದ್ಮೇಲೆ ಯಾರ್ಯಾರ ಹೆಸರು ಹೇಳ್ಬೇಕು, ಎಲ್ಲಿ ಹೋಗಿ ಶವಗಳಿದೆ ಅಥವಾ ಅಸ್ಥಿ ಪಂಜರ ಇದೆ ಅಂತ ಹೇಳಿ ಎಲ್ಲೆಲ್ಲಿ ಸ್ಪಾಟ್ಗಳನ್ನ ಮಾರ್ಕ್ ಮಾಡಿಸ್ಬೇಕು, ಎಸ್ ಐ ಟಿ ಅಧಿಕಾರಿಗಳಿಗೆ ಯಾವ ರೀತಿ ದಿಕ್ಕು ತಪ್ಪಿಸ್ಬೇಕು, ಎಲ್ಲವೂ ಕೂಡ ಇಲ್ಲೇ ಚರ್ಚೆ ಆಗತ್ತೆ, ಇಲ್ಲೇ ಮಾತಾಡ್ತಾರೆ. ಅದ್ರಲ್ಲಿ ನೋಡಿ ಮ್ಯಾಜಿಕ್ ಅಜ್ಜಿ ಸುಜಾತಾ ಭಟ್ ಇರ್ಬಹುದು, ಜಯಂತ್ ಇರ್ಬಹುದು, ಅಂದ್ರೆ ಎರಡನೇ ದೂರುದಾರ ಅಂತ ಹೇಳಿ ಜಯಂತ್ ಏನ್ ಎಂಟ್ರಿ ಕೊಟ್ಟಿದ್ದ ಈತ ಕೂಡ ಇರ್ತಾನಲ್ಲಿ. ಅದರ ಜೊತೆಗೆ ಮಹೇಶ್ ತಿಮರೋಡಿ ಅವರು ಕೂಡ ಇರ್ತಾರೆ, ಹಾಗೂ ಗಿರೀಶ್ ಮಟ್ಟಣ್ಣನವರ್. ಇಷ್ಟೂ ಜನ ಈಗಾಗ್ಲೇ ಇಷ್ಟೂ ಜನಗಳಿಗೆ ಎಸ್ ಐ ಟಿ ಅವರು ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ, ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಒಂದಷ್ಟು ವಿಚಾರಣೆಯಲ್ಲಿ ಒಂದಷ್ಟು ಮಾಹಿತಿ ಸಿಗ್ತಾ ಇತ್ತು. ಹಾಗಾಗಿ ಇಷ್ಟೂ ಜನ ಇಲ್ಲೇ ಬಂದು ಈ ಒಂದು ಪ್ಲಾನಿಂಗ್ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಇದೆ. ಇನ್ನು ನಾಲ್ಕರಿಂದ ಐದು ತಿಂಗಳ ಹಿಂದೆ ಬಂದಿದ್ದ Chinnaiah and team S B mansion ನಲ್ಲಿ ಉಳಿದು ಚರ್ಚಿಸಿದ್ರು ಈ ಒಂದು ಗ್ಯಾಂಗ್. ಬುರುಡೆ ತಂದು ಇಲ್ಲೇ ಚರ್ಚೆ ಮಾಡಿತ್ತು ಬುರುಡೆ ಗ್ಯಾಂಗ್. ಶವಗಳನ್ನ ಹೂತಿದ್ದ ಬಗ್ಗೆ ಷಡ್ಯಂತ್ರ ರೂಪಿಸಿದ್ರು. ಬುರುಡೆ ಸಂಬಂಧಿಸಿದಂತೆ ಮಾತುಕತೆ ಕೂಡ ನಡೆಸಿದ್ರು. ರೆಬಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು ನೋಡಿ. ಕೇವಲ ನಮ್ಮಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ಕೊಡ್ತಾ ಇದ್ದೀವಿ, ಒಂದಷ್ಟು ಇನ್ಸೈಡ್ ಮಾಹಿತಿ ಕೊಡ್ತಾ ಇದ್ದೀವಿ. ನಾಲ್ಕು ಅಥವಾ ಐದು ತಿಂಗಳ ಹಿಂದೆಯೇ ಚಿನ್ನಯ್ಯ ಅಂಡ್ ಟೀಮ್ ಇಲ್ಲಿಗೆ ಬಂದಿರ್ತಾರೆ. ಎಸ್ ಬಿ ಮ್ಯಾನ್ಷನ್ ನಲ್ಲಿ ಉಳಿದು ಚರ್ಚೆ ಮಾಡಿರ್ತಾರೆ. ಬುರುಡೆ ತಂದು ಇಲ್ಲೇ ಚರ್ಚೆ ಮಾಡಿದ್ರು ಬುರುಡೆ ಗ್ಯಾಂಗ್. ಶವಗಳನ್ನ ಹೂತಿದ್ದ ಬಗ್ಗೆ ಷಡ್ಯಂತ್ರ ಇಲ್ಲೇ ರಚಿಸ್ತಾರೆ. ಬುರುಡೆ ಸಂಬಂಧಿಸಿದಂತೆ ಮಾತುಕತೆ ಕೂಡ ನಡೆಸಿದ್ರು. ಹಾಗಾದ್ರೆ ಇದೇ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಸುಮಾರು ಐದು ತಿಂಗಳ ಹಿಂದೆ ಇಷ್ಟೂ ಜನ ಬರ್ತಾರೆ. ಮಹೇಶ್ ತಿಮರೋಡಿ ಇರ್ಬೋದು, ಸುಜಾತಾ ಭಟ್ ಇರಬಹುದು, ಜಯಂತ್ ಇರ್ಬೋದು, ಗಿರೀಶ್ ಮಟ್ಟಣ್ಣ ಅವರು ಇರಬಹುದು. ಇಷ್ಟೂ ಜನ ಚಿನ್ನಯ್ಯ ಅವರ ಜೊತೆ ಈ ಒಂದು ಎಸ್ ಬಿ ಮ್ಯಾನ್ಷನ್ ನಲ್ಲಿ ಬರ್ತಾರೆ. ಬಂದು ಇಲ್ಲೇ ಹಾಲ್ಟ್ ಆಗ್ತಾರೆ, ಎಲ್ಲೇ ಉಳ್ಕೋತಾರೆ. ಇಲ್ಲೇ ಉಳ್ಕೊಂಡು ಅದರ ಜೊತೆಗೆ ಬುರುಡೆ ಕೂಡ ತಗೊಂಡ್ ಬಂದಿರ್ತಾರೆ. ಬುರುಡೆ ಕೂಡ ತಗೊಂಡ್ ಬಂದು ಶವಗಳನ್ನ ಹೂತಿದ್ದ ಬಗ್ಗೆ ಇಲ್ಲಿ ಷಡ್ಯಂತ್ರ ರೆಡಿ ಆಗತ್ತೆ. ಅಂದ್ರೆ ಇಲ್ಲೊಂದು ಪ್ರೀ ಪ್ಲಾನ್ ರೆಡಿ ಮಾಡ್ತಾರೆ. ಅದಾದ ನಂತರ ಆ ಒಂದು ಬುರುಡೆ ತಗೊಂಡ್ ಬಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಚಿನ್ನಯ್ಯ ಅಂದ್ರೆ ಮಾಸ್ಕ್ ಮ್ಯಾನ್ ಅಂತ ಇಷ್ಟು ದಿನ ನಾವೇನ್ ಅನ್ಕೊಂಡಿದ್ವಿ, ಇವನು ಅಲ್ಲಿ ಆ ಒಂದು ಬುರುಡೆ ತಗೊಂಡ್ ಬಂದು ಸರೆಂಡರ್ ಆಗ್ತಾನೆ. ಅಂದ್ರೆ ನಾನು ಒಂದಷ್ಟು ಶವಗಳನ್ನ ಹೂತಾಕಿದ್ದೀನಿ, ಆ ಒಂದು ಶವಗಳನ್ನ ಯಾವ ರೀತಿಯಾಗಿ ಅತ್ಯಾಚಾರ ಮಾಡಿದ್ದಾರೆ ಅಥವಾ ಹೇಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಹೊರನೋಟಕ್ಕೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಈಗ ನನಗೆ ಪಾಪ ಪ್ರಜ್ಞೆ ಆಗ್ತಾ ಇದೆ, ಹಾಗಾಗಿ ಇವೆಲ್ಲವೂ ಕೂಡ ನಾನು ಪೊಲೀಸ್ ಅವ್ರಿಗೆ ಹೇಳಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿ ಒಂದಷ್ಟು ಸುಳ್ಳು ಹೇಳ್ತಾನೆ. ಒಂದಷ್ಟು ಅಲ್ಲ, ಇಲ್ಲಿವರೆಗೂ ಎಲ್ಲವೂ ಸುಳ್ಳೆ ಹೇಳಿರುವಂತದ್ದು ಚಿನ್ನಯ್ಯ. ಹಾಗಾಗಿ ಇಲ್ಲಿ ದಿನ ಕಳೆದಂತೆ ಈಗಾಗಲೇ ಎಸ್ ಐ ಟಿ ಅವರು ಕಸ್ಟಡಿಯಲ್ಲಿ ತಗೊಂಡಿದ್ದಾರೆ ಚಿನ್ನಯ್ಯನ. ಹತ್ತು ದಿನ ಕಸ್ಟಡಿಗೆ ಕೊಡ್ಬೇಕು ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಈ ಒಂದು ಕಸ್ಟಡಿಯಲ್ಲಿ ಸಿಕ್ಕಾಪಟ್ಟೆ ವಿಚಾರಣೆ ನಡೀತಾ ಇದೆ. ಅಂದ್ರೆ ಒಂದೊಂದು ಮಾಹಿತಿ, ಸಣ್ಣ ಪುಟ್ಟ ಮಾಹಿತಿ ಕೂಡ ಬಿಡ್ತಾ ಇಲ್ಲ ಎಸ್ ಐ ಟಿ ಅವರು, ಪ್ರತಿಯೊಂದು ಕೂಡ ಗೊತ್ತಾಗ್ಬೇಕು. ಹಾಗಾಗಿ ಇಲ್ಲಿ ಎಲ್ಲ ಮಾಹಿತಿಯನ್ನ ಪಡಿತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಕಸ್ಟಡಿಯಲ್ಲಿ ತೆಗೆದುಕೊಂಡು ಚಿನ್ನಯ್ಯ ಅವರನ್ನ. ಈ ಒಂದು ವಿಚಾರಣೆ ಸಂದರ್ಭದಲ್ಲಿ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು, ಒಂದು ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಿನಲ್ಲೇ ಎಸ್ ಬಿ ಮ್ಯಾನ್ಷನ್ ನಲ್ಲಿ ಉಳಿದುಕೊಳ್ತಾರೆ, ಬುರುಡೆ ಜೊತೆ ಬರ್ತಾರೆ. ಇಷ್ಟೂ ಜನ ಸೇರಿ ಈ ಒಂದು ಪ್ಲಾನಿಂಗ್ ಮಾಡಿರುವಂತದ್ದು ಅಂತ ಗೊತ್ತಾಗ್ತಾ ಇದೆ. ಶವಗಳನ್ನ ಹೂತಿದ್ದ ಬಗ್ಗೆ ಹೇಗ್ ಷಡ್ಯಂತ್ರ ರೂಪಿಸ್ಬೇಕು, ಏನ್ ಪ್ಲಾನಿಂಗ್ ಮಾಡ್ಬೇಕು, ಅಥವಾ ಚಿನ್ನಯ್ಯ ಈ ಒಂದು ಗ್ಯಾಂಗ್ ಏನಿದೆ, ಬುರುಡೆ ಗ್ಯಾಂಗ್ ಏನಿದೆ, ಈ ಒಂದು ಗ್ಯಾಂಗ್ ಜೊತೆ ಇನ್ನ ಬೇರೆ ಯಾರಾದ್ರೂ ಇದ್ರ, ಎಲ್ಲವೂ ಕೂಡ ಈಗ ಚರ್ಚೆ ಆಗ್ತಾ ಇದೆ ಅಥವಾ ಅಲ್ಲಿ ತನಿಖೆ ಆಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಆದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ, ಒಂದೊಂದು ಪಾಯಿಂಟ್ ಕೂಡ ಬಿಡ್ತಾ ಇಲ್ಲ. ನೋಡಿ, ಈಗಾಗ್ಲೇ ಗೊತ್ತಾಯ್ತು ಸುಮಾರು ಐದು ತಿಂಗಳ ಹಿಂದೆಯೇ ಇಲ್ಲಿ ಬಂದಿದ್ರು ಅನ್ನೋ ಅಂತದ್ದು. ಇನ್ನು ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದ ಈ ಗ್ಯಾಂಗ್. ಸುಪ್ರೀಂ ಕೋರ್ಟ್ ಜಯಂತ್ ಭೇಟಿಯ ಫೋಟೋ ರಿಲೀಸ್ ಆಗಿತ್ತು. ಫೋಟೋಗಳನ್ನ ಖುದ್ದು ರಿಲೀಸ್ ಮಾಡಿದ್ದ ಜಯಂತ್ ಬ್ಯಾಗ್ನಲ್ಲಿ ಬುರುಡೆ ಇಟ್ಟುಕೊಂಡು ಸುಪ್ರೀಂಗೆ ತೆರಳಿದ್ರು. ಏಪ್ರಿಲ್ ತಿಂಗಳು ಪೂರ್ತಿ ಬುರುಡೆ ಗ್ಯಾಂಗ್ ಪ್ಲಾನ್ ಮಾಡ್ಕೊಂಡಿದ್ರು. ಬುರುಡೆ ಬಗ್ಗೆ ದೆಹಲಿಯ ವಕೀಲರನ್ನ ನಂಬಿಸಿದ್ದ ಈ ಒಂದು ಗ್ಯಾಂಗ್ ವಕೀಲ ಧನಂಜಯ ಮೂಲಕ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ಸುಪ್ರೀಂನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. ಬುರುಡೆ ಸಮೇತ ದೆಹಲಿಗೆ ಪ್ರಯಾಣಿಸಿದ್ರು ಜಯಂತ್ ಹಾಗೂ ಟೀಮ್. ಮಟ್ಟಣ್ಣನವರ್, ಜಯಂತ್, ಸುಜಾತ, ಚಿನ್ನಯ್ಯ, ಈ ಒಂದು ಬುರುಡೆ ಗ್ಯಾಂಗ್ ಇದೆ, ಎಲ್ಲರೂ ಸೇರಿ ದೆಹಲಿಗೆ ಹೋಗ್ತಾರೆ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಎಲ್ಲರೂ ಕೂಡ. ಆ ಒಂದು ಫೋಟೋ ಕೂಡ ವೈರಲ್ ಆಗುತ್ತೆ. ಆ ಫೋಟೋ ರಿಲೀಸ್ ಮಾಡೋದು ಬೇರೆ ಯಾರೂ ಅಲ್ಲ, ನಾನು ದೂರುದಾರ, ನನ್ನೆಲ್ಲರಿಗೂ ಕೂಡ ಗೊತ್ತಿದೆ, ಅಂದ್ರೆ ಎಲ್ಲಾ ಮಾಹಿತಿ ನನಗೂ ಕೂಡ ಗೊತ್ತಿದೆ, ನಾನು ಒಂದಷ್ಟು ಜಾಗಗಳನ್ನ ತೋರಿಸಬಲ್ಲೆ, ನಾನು ತೋರಿಸ್ತೀನಿ ಎಲ್ಲೆಲ್ಲಿ ಶವಗಳಿದೆ ನಾನು ಕೂಡ ತೋರಿಸ್ತೀನಿ ಅಂತ ಹೇಳಿ ಡ್ರಾಮಾ ಮಾಡ್ಕೊಂಡು ಏನ್ ಜಯಂತ್ ಬಂದಿರ್ತಾನೆ, ಅಂದ್ರೆ ಎರಡನೇ ದೂರುದಾರ ಈತನೇ ಆ ಒಂದು ಫೋಟೋ ರಿಲೀಸ್ ಮಾಡಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬ್ಯಾಗ್ ನಲ್ಲಿ ಬುರುಡೆ ಇಟ್ಟುಕೊಂಡು ಸುಪ್ರೀಂಗೆ ಹೋಗ್ತಾರೆ ಇವರು. ಆ ಒಂದು ಬುರುಡೆ ಮೊದಲನೇ ಬಾರಿ ತಗೊಂಡ್ ಬಂದು ಏನ್ ಸೆಡೆ ಸರೆಂಡರ್ ಆಗಿರ್ತಾನೋ ಚಿನ್ನಯ್ಯ, ಅದೇ ಬುರುಡೆನ ಬ್ಯಾಗ್ ಅಲ್ಲಿ ತೆಗೆದುಕೊಂಡು ಹೋಗ್ತಾರೆ.
ಅದರ ಜೊತೆಗೆ ಬುರುಡೆ ಬಗ್ಗೆ ದೆಹಲಿಯ ವಕೀಲರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಈ ಒಂದು ಪ್ಲಾನಿಂಗ್ ಬಗ್ಗೆ ಹೇಳಿರ್ತಾರೆ ಆ ಒಬ್ಬ ವಕೀಲನಿಗೆ. ಅವರು ಕೂಡ ಎಲ್ಲ ನಂಬ್ಕೊಂಡ್ಬಿಡ್ತಾರೆ, ಹೌದು ನಿಜ ಹೇಳ್ತಿದ್ದಾರೇನೋ ಅಂತೇಳಿ. ವಕೀಲ ಧನಂಜಯ್ ಮೂಲಕ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ನೋಡಿ ಹೇಗಿದೆ ಇವ್ರ ಪ್ಲಾನಿಂಗು. ಆ ಒಂದು ಬುರುಡೆ ಇಟ್ಕೊಂಡೆ ಇಷ್ಟೆಲ್ಲ ಆಟ ಆಡಿದ್ದಾರೆ. ಸುಪ್ರೀಂನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ದೆಹಲಿಗೆ ಕೂಡ ಹೋಗ್ತಾರೆ. ಬುರುಡೆ ಸಮೇತ ದೆಹಲಿಗೆ ಹೋಗಿರ್ತಾರೆ ಇವರೆಲ್ಲರೂ ಕೂಡ. ಮಟ್ಟಣ್ಣನವರಿರ್ಬಹುದು, ಜಯಂತ್ ಇರ್ಬೋದು, ಸುಜಾತಾ ಭಟ್, ಚಿನ್ನಯ್ಯ, ಈ ಒಂದು ಬುರುಡೆ ಗ್ಯಾಂಗ್ ಎಲ್ಲರೂ ಸೇರಿ ಹೋಗಿರ್ತಾರೆ. ಅದು ಕೂಡ ಮೊದಲನೇದಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ಅದಾದ ಬಳಿಕ ಅಲ್ಲಿ ಫೋಟೋ ವೈರಲ್ ಆಗುತ್ತೆ. ಅದಾದ ನಂತರ ಬ್ಯಾಗ್ ಅಲ್ಲಿ ಆ ಒಂದು ಬುರುಡೆಯನ್ನ ಇಟ್ಕೊಂಡು ದೆಹಲಿ ಹತ್ತ ಹೋಗ್ತಾರೆ. ಇನ್ನು ಸುಪ್ರೀಂ ಕೋರ್ಟ್ ಮೂಲಕ ತನಿಖೆಗೆ ಆದೇಶ ತರಲು ಪ್ಲಾನ್ ಮಾಡ್ಕೊಂಡಿದ್ರು. ಬುರುಡೆ ಫೋಟೋ ಸಹಿತ ಹಲವು ದಾಖಲೆ ಕೋರ್ಟ್ಗೆ ಸಲ್ಲಿಕೆಯಾಗಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ದೂರು ವಾದ ಪರಿಶೀಲನೆ ಆಗಿತ್ತು. ಅರ್ಜಿ ತಿರಸ್ಕರಿಸಿ ಸ್ಥಳೀಯ ಠಾಣೆಯಲ್ಲಿ ದೂರು ನೀಡಲು ಸೂಚನೆ ಕೂಡ ಕೊಡಲಾಗಿತ್ತು. ಬೆಂಗಳೂರಿಗೆ ಬಂದು ಹೈಕೋರ್ಟ್ಗೆ ಮೆಟ್ಟಲೇರಿದ್ದು ಈ ಗ್ಯಾಂಗ್. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯ ಅಡಿ ಕೋರ್ಟ್ನಿಂದ ರಕ್ಷಣೆ ಮಾಡಬೇಕು ಅಂತ ಹೇಳಿ ಮನವಿ ಸಲ್ಲಿಸಿದ್ರು. ನೋಡಿ ಇವರ ಪ್ಲಾನಿಂಗು, ಇವರ ಕತೆ ಒಂದೊಂದಲ್ಲ. ಸುಮಾರು ಐದು ತಿಂಗಳ ಹಿಂದೆ ಬೆಂಗಳೂರಿಗೆ ಬರ್ತಾರೆ ಈ ಒಂದು ಗ್ಯಾಂಗ್, ಬುರುಡೆ ಗ್ಯಾಂಗ್. ಅದಾದ ನಂತರ ಆ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಎಲ್ಲರೂ ಕೂಡ ಸೇರ್ತಾರೆ, ಅಲ್ಲೇ ಹಾಲ್ಟ್ ಆಗ್ತಾರೆ, ಅಲ್ಲೇ ಉಳ್ಕೋತಾರೆ. ಬುರುಡೆ ಸಮೇತ ಬಂದಿರ್ತಾರೆ, ಎಲ್ಲವೂ ಕೂಡ ಅಲ್ಲೇ ಕೂತ್ಕೊಂಡು ಪ್ಲಾನ್ ಮಾಡ್ತಾರೆ. ಅದಾದ ನಂತರ ಬುರುಡೆ ತಗೊಂಡು ಹೋಗಿ ಸುಪ್ರೀಂ ಕೋರ್ಟ್ಗೆ ತೋರಿಸ್ತಾರೆ, ಸಲ್ಲಿಸ್ತಾರೆ, ಮನವಿ ಸಲ್ಲಿಸ್ತಾರೆ. ಈ ಒಂದು ಕೇಸ್ ಬಗ್ಗೆ ಒಂದು ಹಿರಿಯ ವಕೀಲರನ್ನು ಕೂಡ ಭೇಟಿ ಆಗ್ತಾರೆ. ಇವರ ಪ್ಲಾನಿಂಗ್ ಏನಿದೆ, ಈ ಒಂದು ಕತೆ ಏನಿದೆ, ಎಲ್ಲವೂ ಕೂಡ ಸತ್ಯ ಇರಬಹುದು, ನಿಜ ಇರಬಹುದು, ಆ ರೀತಿ ಬಿಂಬಿಸ್ತಾರೆ ಆ ಒಬ್ಬ ವಕೀಲ ಹತ್ರ. ಅವರು ಕೂಡ ನಿಜ ಅನ್ಕೊಂಡು ಒಂದಷ್ಟು ಸಹಾಯ ಮಾಡ್ಲಿಕ್ ಮುಂದಾಗ್ತಾರೆ. ಆದ್ರೆ ಅಲ್ಲಿ ಗೊತ್ತಾಗೋದು ಎಲ್ಲವೂ ಕೂಡ ಇದು ಪ್ಲಾನಿಂಗು ಅಂತೇಳಿ. ಬುರುಡೆ ಫೋಟೋ ಸಹಿತ ಹಲವು ದಾಖಲೆಗಳನ್ನ ಕೋರ್ಟ್ಗೆ ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ದೂರು, ವಾದ ಎಲ್ಲವೂ ಕೂಡ ಪರಿಶೀಲನೆ ಆಗತ್ತೆ. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಏನೋ ಒಂದ್ ತಗೊಂಡ್ ಹೋಗ್ಬಿಟ್ರು ಅಂತಂದ್ರೆ ಸುಮ್ ಸುಮ್ನೆ ಸುಖ ಸುಮ್ನೆ ನಂಬಿಕೊಳ್ಳೋದಿಲ್ಲ ಅಲ್ಲಿ ಯಾರು ಕೂಡ. ಅವ್ರೇನಷ್ಟು ದಡ್ರಲ್ಲ, ಇವರೇ ಪ್ರೀ ಪ್ಲಾನಿಂಗು, ಇವರೇ ಚಾಲಾಕ್ರು ಅಂತೇಳಿ ಎಲ್ಲಾ ಪ್ಲಾನಿಂಗ್ ಮಾಡ್ಕೊಂಡು ಏನ್ ಬ್ಯಾಗಲ್ಲಿ ಆ ಬುರುಡೆ ಇಟ್ಕೊಂಡು ಹೋಗಿರ್ತಾರೆ ಎಲ್ಲರೂ ಕೂಡ. ಸುಪ್ರೀಂ ಕೋರ್ಟ್ ನಲ್ಲಿ ಇವ್ರೇನೇನ್ ಹೇಳ್ತಾರೋ, ಏನ್ ಕಂಪ್ಲೇಂಟ್ ಕೊಡ್ತಾರೆ, ಏನ್ ವಾದ ಮಾಡ್ತಾರೆ, ಎಲ್ಲವೂ ಕೂಡ ಅಲ್ಲಿ ಪರಿಶೀಲನೆ ಆಗುತ್ತೆ. ಅರ್ಜಿ ತಿರಸ್ಕರಿಸಿ ಸ್ಥಳೀಯ ಠಾಣೆಯಲ್ಲಿ ದೂರು ನೀಡಲು ಸೂಚನೆ ಸೂಚನೆ ಕೂಡ ಕೊಟ್ಟಿರ್ತಾರೆ. ಅವಾಗಷ್ಟೇ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ಚಿನ್ನಯ್ಯ ಬುರುಡೆ ತಗೊಂಡು ಹೋಗಿ ಸರೆಂಡರ್ ಆಗೋದು. ಮೊದಲನೇದಾಗಿ ಡೈರೆಕ್ಟ್ ಆಗಿ ಇವ್ರು ಹೋಗೋದು ಸುಪ್ರೀಂ ಕೋರ್ಟ್ಗೆ, ಅಲ್ಲೇನು ವರ್ಕೌಟ್ ಆಗೋದಿಲ್ಲ. ಅಂದ್ರೆ ಇದೆಲ್ಲವೂ ಕೂಡ ಏನೇನ್ ಹೇಳ್ತಾರೋ ಇವರೆಲ್ಲರೂ ಸೇರಿ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಪಡಿಬೇಕು ಅಂತ ಹೇಳಿ ಅಲ್ಲಿ ಪರಿಶೀಲನೆ ಆಗುತ್ತೆ, ತಿರಸ್ಕರಿಸ್ತಾರೆ. ಹಾಗಾಗಿ ಆ ಒಂದು ಬೆಳ್ತಂಗಡಿ ಅಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ ಏನಿರುತ್ತೆ ಅಲ್ಲೇ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಸೂಚನೆ ಕೊಡ್ತಾರೆ. ಬೆಂಗಳೂರಿಗೆ ಬಂದು ಹೈಕೋರ್ಟ್ಗೆ ಮೆಟ್ಟಲೇರಿರ್ತಾರೆ ಈ ಗ್ಯಾಂಗ್. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿ ಕೋರ್ಟ್ನಿಂದ ರಕ್ಷಣೆ ಕೊಡಬೇಕು ಅಂತ ಹೇಳಿ ಸೂಚನೆ ಕೂಡ ಸಿಕ್ಕಿರುತ್ತೆ.
ಎಸ್ಸಿನು ಧರ್ಮಸ್ಥಳ ಬೆಳವಣಿಗೆ ಬಗ್ಗೆ ಭಾರತಿ ಶ್ರೀ ಕಳವಳ ವ್ಯಕ್ತಪಡಿಸಿದ್ದಾರೆ. ಗದಗದ ನಗರದ ಶಿವಾನಂದ ಮಠದ ಶ್ರೀಗಳು ನಾಡಿನ ಅಭಿವೃದ್ಧಿಗೆ ಧರ್ಮಸ್ಥಳದ ಕೊಡುಗೆ ಅಪಾರವಾದದ್ದು. ಜಾತಿ, ಮತ, ಪಂಥ ಭೇದವಿಲ್ಲದೆ ಕೊಡುಗೆ ನೀಡಿದೆ. ದೇಶಕ್ಕೆ ಮಾದರಿಯಾಗಿ ನಿಂತಿರುವ ಕ್ಷೇತ್ರ ಅಂದ್ರೆ ಅದು ಧರ್ಮಸ್ಥಳ ಕ್ಷೇತ್ರ. ಧಾರ್ಮಿಕ ಕ್ಷೇತ್ರದ ಪವಿತ್ರತೆಯನ್ನ ಉಳಿಸುವ ಕೆಲಸ ಆಗ್ಬೇಕು. ಅಪರಾಧ ನಡೆದಿದ್ರೆ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ. ಗದಗ ಜಿಲ್ಲೆ ಶಿವಾನಂದ ಮಠದ ಭಾರತಿ ಶ್ರೀ ಹೇಳಿಕೆ ಕೊಟ್ಟಿದ್ದಾರೆ, ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಗದಗ ನಗರದ ಶಿವಾನಂದ ಮಠದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಜಾತಿ, ಮತ, ಪಂಥ ಭೇದವಿಲ್ಲದಂತಹ ಕೊಡುಗೆ ನೀಡಿದೆ ಧರ್ಮಸ್ಥಳ ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ ತಪ್ಪು ಮಾಹಿತಿ ಕೊಡೋದು ಅಥವಾ ಅಪಪ್ರಚಾರ ಮಾಡೋದು ಆಗ್ಬಾರ್ದು. ಇದನ್ನ ಖಂಡಿತವಾಗಿಯೂ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ನಾವು ಕೂಡ. ಧಾರ್ಮಿಕ ಕ್ಷೇತ್ರದ ಬಗ್ಗೆ ಪವಿತ್ರತೆಯನ್ನ ಉಳಿಸುವಂತಹ ಕೆಲಸ ಮಾಡಿ ಮೊದಲು. ಅಪರಾಧ ಅಲ್ಲಾಗಿದ್ರೆ ಖಂಡಿತವಾಗಿಯೂ ಕೂಡ ಯಾರ ಅಪರಾಧ ಮಾಡಿದ್ದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿ ಗದಗ ಜಿಲ್ಲೆ ಶಿವಾನಂದ ಮಠದ ಭಾರತಿ ಶ್ರೀ ಹೇಳಿಕೆ ಕೊಟ್ಟಿದ್ದಾರೆ.
ಕರ್ನಾಟಕ ಒಂದು ಸಮೃದ್ಧವಾದ ನಾಡು. ಈ ನಾಡಿನ ಅಭಿವೃದ್ಧಿಯಲ್ಲಿ ಧಾರ್ಮಿಕ ಕ್ಷೇತ್ರದ ಕೊಡುಗೆ ಬಹಳ ದೊಡ್ಡದು. ಒಂದಲ್ಲ ಒಂದು ರೀತಿಯಲ್ಲಿ ನೂರಾರು ವರ್ಷಗಳಿಂದ ನಮ್ಮ ಎಲ್ಲ ಮಠಗಳು ಜೊತೆಗೆ ಹಲವಾರು ಧಾರ್ಮಿಕ ಸಂಸ್ಥೆಗಳು ಶೈಕ್ಷಣಿಕ ಪ್ರಗತಿಗೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿವೆ. ಅದರಲ್ಲಿ ಧರ್ಮಸ್ಥಳವು ಕೂಡ ಬಹಳ ದೊಡ್ಡದು ಮತ್ತು ಅಗ್ರಗಣ್ಯವಾದ ಸಂಸ್ಥೆ. ಜಾತಿ, ಮತ, ಪಂಥ, ವರ್ಗ ಅನ್ನುವಂಥ ಯಾವುದೇ ಭೇದಗಳಿರಲಾರದೆ ಒಂದು ಧಾರ್ಮಿಕ ಕ್ಷೇತ್ರ ಸಮಾಜಕ್ಕೆ ಯಾವ ರೀತಿಯಲ್ಲಿ ಕೊಡುಗೆಯನ್ನು ನೀಡಬಹುದು ಅನ್ನೋದಕ್ಕೆ ದೇಶಕ್ಕೆ ಮಾದರಿಯಾಗಿ ನಿಂತಿರುವಂಥ ಕ್ಷೇತ್ರ ಧರ್ಮಸ್ಥಳ. ಇತ್ತೀಚೆಗೆ ಭಾಳಷ್ಟು ಕಾರಣಗಳಿಂದಾಗಿ ಅದೊಂದು ವಿವಾದಾಸ್ಪದ ಕ್ಷೇತ್ರ ಅನ್ನುವ ರೀತಿಯಲ್ಲಿ ಎಲ್ಲ ಕಡೆ ಬಿಂಬಿಸಲ್ಪಡ್ತಾ ಇದೆ. ಅದು ಅಷ್ಟು ಸರಿಯಾದದಲ್ಲ. ಧಾರ್ಮಿಕ ಕ್ಷೇತ್ರದ ಪಾವಿತ್ರ, ಧಾರ್ಮಿಕ ಕ್ಷೇತ್ರದ ಮಹತ್ವ ಇಡೀ ನಾಡಿನ ಜನತೆ ಮೊದಲನೇದಿಂದ ಬಲ್ಲದು. ಆ ಕಾರಣಗಳಿಗಾಗಿ ಅದನ್ನು ಆ ಕ್ಷೇತ್ರದ ಪಾವಿತ್ರತೆಯನ್ನು ಉಳಿಸುವಂಥ ಕೆಲಸ ಎಲ್ಲರಿಂದ ನಡೆಯಲಿ ಅನ್ನುವಂಥದ್ದೊಂದು ಆಶಯ. ಜೊತೆಗೆ ಅಪರಾಧ ಕ್ಷೇತ್ರ ಅಪರಾಧ ಘಟವು ಘಟಿಸಿದ್ರೆ ಯಾರು ಅಪರಾಧಿಗಳದಾರ ಅವರೆಲ್ಲರಿಗೂ ಶಿಕ್ಷೆ ಆಗಬೇಕನ್ನೋದು ಸಾರ್ವತ್ರಿಕವಾದ ಆಶಯ. ಇತ್ತೀಚಿನ ದಿನಮಾನಗಳಲ್ಲಿ ನಡೆದಿರುವಂತಹ ಘಟನೆಗಳನ್ನು ನೋಡಿದರೆ ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿಗಳು ಕೂಡ ಅಪರಾಧ ಎಸಗಿದರೆ ಅವರು ವಿನಾಕಾರಣವಾಗಿ ಅಥವಾ ನಿರ್ದಾಕ್ಷಿಣ್ಯವಾಗಿ ನ್ಯಾಯಾಂಗದಿಂದ ಶಿಕ್ಷೆಗೊಳಗಾದದ್ದನ್ನು ನಾವು ನೋಡ್ತೇವೆ. ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಬಲಿಷ್ಠವಾದ ವ್ಯವಸ್ಥೆ. ಕರ್ನಾಟಕದ ಆರಕ್ಷಕ ವ್ಯವಸ್ಥೆ ಜೊತೆಗೆ ಕರ್ನಾಟಕದ ನ್ಯಾಯಾಂಗ ವ್ಯವಸ್ಥೆ ಯಾವುದೇ ರೀತಿಯ ಒತ್ತಡಗಳಿಗೆ ಮಣಿಯಲಾರದಂಥ ವ್ಯವಸ್ಥೆ ಅನ್ನೋದು ಹಲವಾರು ವಿಚಾರಗಳಿಂದ ಈಗಾಗಲೇ ರುಜುವಾತಾಗಿದೆ. ಅದೇ ರೀತಿ ಯಾರು ಅಪರಾಧಿಗಳದಾರ ಅವರಿಗೆ ಶಿಕ್ಷೆ ಆಗಲಿ, ಆದರೆ ಧರ್ಮಸ್ಥಳ ಅಥವಾ ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯ ಸದಾಕಾಲದಲ್ಲಿ ಉಳಿಯಲಿ ಅನ್ನುವಂಥದ್ದು ನಮ್ಮ ಆಶಯ.